ಭಟ್ಕಳ್ ಸರ್ಕಲ್.
ನಿಮ್ಮ ಶಾಪ್ ಒಂದು ವಿಡಿಯೋ ಮಾಡ್ತಿದ್ದೆ.
ಅದ್ ನೀವು ಅದನ್ನ ಕೇಳ್ತಿದ್ರ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ, ಗಂಟೆ ಸುಮಾರು ಒಂದು ಐದು. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ರಾತ್ರಿ ಹೋಗಿ ಕರೆಂಟ್ ಬಂದಿಲ್ಲ. ಇವತ್ತು ಕಲ್ಲಲ್ಲಿ ರುಬ್ಬಿಟ್ಟು ವಟಾಣಿ ಸಾರು ಮಾಡಿದ್ದೀನಿ. ಕೆಳಗಡೆ ಹೋಗಿದ್ದೆ ಕಲ್ಲಲ್ಲಿ ರುಬ್ಬೋದಕ್ಕೆ. ಸ್ವಲ್ಪ ಕುರ್ಮಾ ಥರ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೆ, ನೋಡಿದ್ರೆ ವಟಾಣಿ ಸಾರೇ ಆಗೋಯ್ತು. ಕಲ್ಲಲ್ಲಿ ರುಬ್ಬಿಟ್ಟು ಅಡುಗೆ ಮಾಡಿದ್ದೀನಿ, ಆದರೆ ಕರೆಂಟ್ ಇಲ್ಲ ಇವತ್ತು. ಎಲ್ಲ ಕಡೆ ಲೈನ್ ಮೇಲೆ ಮರ ಮುರ್ಕೊಂಡು ಬಿದ್ದಿದೆ ಅಂತ ಹೇಳ್ತಾ ಇದ್ರು, ಎಲೆಕ್ಟ್ರಿಕ್ ಕಂಬ ಎಲ್ಲ ಬಿದ್ದಿದೆ ಅಂತ ಹೇಳ್ತಾ ಇದ್ರು. ರಾತ್ರಿ ಹೋಗಿದ್ದ ಕರೆಂಟ್ ಇನ್ನೂ ಬಂದಿಲ್ಲ, ನೋಡಬೇಕು. ಮಧ್ಯಾಹ್ನ ಕೊಟ್ರು ಕೊಟ್ಟರು ಕರೆಂಟನ್ನು, ಇಲ್ಲ ಅಂತಂದರೆ ರಾತ್ರಿ ಕೊಟ್ಟರು ಕೊಟ್ಟರು, ಹೇಳೋದಕ್ಕಾಗೋದಿಲ್ಲ ಕರೆಂಟು. ನನ್ನ ಮಗ ಬಂದು ಕುತ್ಕೊಂಡಿದ್ದಾನೆ, ಅವ್ನ ರೂಮಲ್ಲಿ ಕುತ್ಕೊಂಡಿದ್ದಾನೆ. ಬನ್ನಿ ನಿಮಗೂ ತೋರಿಸ್ತೀನಿ. ಹಲೋ, ನನ್ನ ಮಗ ಸ್ಕೂಲ್ ರಜಾ ಇವತ್ತು. ಅಲ್ಲ, ನಾಳೆಗೆ ಹಬ್ಬ ಅಂದ್ರೆ
ನಾಳೆಗೆ ಹಬ್ಬ. ಹಬ್ಬ. ಹಬ್ಬ ಅಲ್ವೇ?
ಹಾ, ನಾಳೆ ಹಾಫ್ ಡೇ.
ಹಬ್ಬ.
ನಾಳೆನೂ ಇರ್ಲಿಕ್ಕಿಲ್ಲ ಮಗ್ನೆ ಸ್ಕೂಲು, ಚಂಡಮಾರುತ ಅಂತೆಲ್ಲ, ಜೋರ್ ಗಾಳಿ ಮಳೆ ಎಲ್ಲ.
ಆ?
ಮಗ ಗಾಳಿ ನೋಡು.
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸಂಜೆ ಮೇಲೆ ನಾವು ಹೊರಗಡೆ ಹೊರಟಿದ್ವಿ. ಎಲ್ ನೋಡಿದ್ರು ಗುಡ್ಡ ಕುಸ್ದಿದೆ. ನಮ್ ಕಡೆ ಕೂಡ ಮೇನ್ ಹೈವೇನಲ್ಲಿ ಕೆಲವೊಂದು ಕಡೆ ಗುಡ್ಡ ಕುಸ್ದಿದೆ. ದೊಡ್ಡ ಪ್ರಮಾಣದಲ್ಲೆಲ್ಲ ಸ್ವಲ್ಪ ಚಿಕ್ಕದಾಗೇನೆ. ಇವಾಗಂತೂ ಭಯ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಎಷ್ಟೊತ್ತಿಗೆ ಏನಾಗ್ತದೆ ಎಲ್ಲಿ ಅಂತಾನೆ ಗೊತ್ತಾಗೋದಿಲ್ಲ. ಅಷ್ಟೊಂದು ಭಯದ ವಾತಾವರಣ ಇದೆ ಎಲ್ಲಾ ಕಡೆನೂ ಸಾಮಾನ್ಯವಾಗಿ. ನಾನು ಮತ್ತೆ ನಮ್ಮನೆಯವರು, ಪಾಪು, ಪಾಪು ಮಮ್ಮಿ, ಹಾಗೇನೆ ರಾಘವೇಂದ್ರನ್ ಮಮ್ಮಿ, ಇಷ್ಟು ಜನ ಸೇರ್ಕೊಂಡು ಹೊರಗಡೆ ಹೊರಟಿದೀವಿ ಇವತ್ತು. ತುಂಬಾ ದಿನದಿಂದ ಅನ್ಕೊಳ್ತಾ ಇದ್ವಿ ಅವತಾರ ಸಿಲ್ಕ್ಸ್ಗೆ ಹೋಗ್ಬೇಕು ಅಂತ. ಅಲ್ಲಿ ಡಿಸ್ಕೌಂಟ್ ನಡೀತಾ ಇದೆ, ಹಾಗಾಗಿ ಬಂದಿದೀವಿ. ಅವತಾರ ಸಿಲ್ಕ್ಸ್ ಬಂದು ಭಟ್ಕಳ್ ಸರ್ಕಲ್ ಅಲ್ಲಿ ಇರುವಂತದ್ದು. ಇದು ಬಂದು ಮಾರತೊಂಬ ಮಾಲ್. ನೀವ್ ಯಾರಿಗೆ ಕೇಳಿದ್ರು ಕೂಡ ಹೇಳ್ತಾರೆ. ಭಟ್ಕಳ್ ಸರ್ಕಲ್ ಮೇನ್ ರೂಟ್ ಅಲ್ಲೇ ನಿಮ್ಗೆ ಕಾಣಿಸ್ತದೆ ಅವತಾರ ಸಿಲ್ಕ್ಸ್. ಭಟ್ಕಳ್ ಸರ್ಕಲ್ ಅಂತ ನಾವು ಕರಿತೀವಿ, ಬಹಳಷ್ಟು ಜನ ಶರಾವತಿ ಸರ್ಕಲ್ ಕೂಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವಿವಾಗ ಅವತಾರ ಸಿಲ್ಕ್ಸ್ ಒಳಗಡೆ ಬಂದ್ವಿ. ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ನಡೀತಾ ಇತ್ತು. ಈ ತಿಂಗಳ ಕೊನೆವರೆಗೂನು ಇದೆ ಡಿಸ್ಕೌಂಟು, ಜುಲೈ ತಿಂಗಳ ಎಂಡ್ ವರೆಗೂನು ಇದೆ. ಬಟ್ಟೆ ಬಗ್ಗೆ ಮಾತ್ರ ಮಾತೇ ಇಲ್ಲ. ನಾವೆಲ್ಲ ಬಟ್ಟೆ ನೋಡ್ತಾ ಇದ್ವಿ, ಪಾಪು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದ.
ಹಿಡಿಯೋದು
ಇದಾ
ಮನೆ ಹೋದ ನಂತರ ಅದೇ ಬೇಕಾಗಿತ್ತು ಅಂದ್ರೆ ಕಡೆಗೆ.
ಬೇಡ, ಮತ್ತೆ ಸ್ಟ್ಯಾಂಡ್ ಮೇಲೆ
ಮೊದ್ಲಿಗೆ ನಾವು ಕುರ್ತಾ ನೋಡ್ತಾ ಇದ್ವಿ, ತುಂಬಾ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು.
ಫೋರ್ ಫಿಫ್ಟಿ ಅದರಷ್ಟು ಕಾಸ್ಟ್ಲಿ.
ಕೆಲವೊಂದು ಕ್ಲಾತ್ ಇಷ್ಟ ಆಗ್ತಾ ಇತ್ತು, ಆದ್ರೆ ಕಲರ್ ಇಷ್ಟ ಆಗ್ತಾ ಇರ್ಲಿಲ್ಲ, ಈ ತರ ಆಗ್ತಾ ಇತ್ತು. ಹ್ಮ್ ನಾವು ಖರೀದಿ ಮಾಡ್ತಾ ಇದ್ವಿ. ಪಾಪು ನನ್ಗೆ ಲೇಸ್ ಬೇಕು ಅಂತ ಕೇಳ್ತಾ ಇದ್ದ ತಿನ್ನೋದಕ್ಕೆ, ಹಾಗಾಗಿ ನಮ್ಮನೆಯವರು ಬೇಕರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾಪುಗೆ.
ಬೇಕ್ರಿ ಅದಲ್ಲ ಇಲ್ಲಿ.
ಹಾ, ಓ ಇಲ್ಲಿ ಇಲ್ಲ, ಇಲ್ಲಿ ಎಲ್ಲೂ ಬೇಕ್ರಿ ಆಗಲ್ಲ. ಈ ಮೊಬೈಲ್ ಸ್ಫೋಟ ಆಗ್ಬಿಡ್ತದೆ ಜಾಗ ಇಲ್ಲ ಅಂದ್ರೆ.
ನೋಡೋ, ನಿಮ್ಮ ಶಾಪ್ ಒಂದು ವಿಡಿಯೋ ಮಾಡ್ತಿದ್ದೆ.
ಪಾಪುಗೆ ತಿಂಡಿ ಕೊಡ್ಸ್ಬಿಟ್ಟು ನಮ್ಮನೆಯವರು ವಾಪಸ್ ಬಂದ್ರು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇತ್ತು ಸಂಜೆ ನಂತರ. ನಾವ್ ಅನ್ಕೊಂಡ್ವಿ ಬೇಗ ಬೇಗನೆ ಖರೀದಿ ಮಾಡ್ಕೊಂಡ್ ಬರ್ಬೇಕು ಅಂತ, ಆದ್ರೆ ತುಂಬಾ ಸಮಯ ಹಿಡೀತು ನಮ್ಗೆ, ತುಂಬಾ ಸಮಯನೇ ಆಗೋಯ್ತು. ಇನ್ನ ನೋಡ್ತಾನೆ ಇದ್ವಿ. ಹಾಗೆ ಸೀರೆ ಎಲ್ಲ ಡಿಸ್ಕೌಂಟ್ ಅಲ್ಲಿ ಇತ್ತು, ತುಂಬಾ ಚೆನ್ನಾಗಿತ್ತು. ಕಡಿಮೆ ರೇಟಿನ ಒಂದ್ ಸೀರೆ ತಗೊಳ್ವಾ ಅಂತ ಇಲ್ಲಿ ಸೀರೆ ನೋಡ್ತಾ ಇದ್ವಿ. ನನ್ಗೇನ್ ಸೀರೆ ತಗೊಳ್ಳೋ ಪ್ಲಾನ್ ಇರ್ಲಿಲ್ಲ. ನಮ್ಮನೆಯವರು ತುಂಬಾ ಒತ್ತಾಯ ಮಾಡಿದ್ರು, ಅವ್ರಿಗೊಂದ್ ಕಲರ್ ಇಷ್ಟ ಆಗಿತ್ತು, ಇದೇ ಕಲರ್ ತಗೋ ತಗೋ ಅಂತ. ಸರಿ ಅಂತ ತಗೊಂಡಿದ್ದಾಯ್ತು. ಇನ್ನ ಈ ಅವತಾರ ಸಿಲ್ಕ್ಸ್ ಅಲ್ಲಿ ಬರೇ ಸೀರೆ ಡ್ರೆಸ್ ಮಾತ್ರ ಅಲ್ಲ, ಪ್ರತಿಯೊಂದೂನು ಕೂಡ ಸಿಗತ್ತೆ ಬಟ್ಟೆಗಳು. ಆ ಮೆನ್ಸ್ ವೇರು, ಕಿಡ್ಸ್ ವೇರು ಎಲ್ಲ ಕೂಡ ಇದೆ. ಬಟ್ಟೆ ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಖಂಡಿತ ನೀವು ವಿಸಿಟ್ ಮಾಡಿ. ಈ ತಿಂಗಳ ಎಂಡ್ ವರೆಗೂನು ಸೇಲ್ಸ್ ಇರತ್ತೆ, ನಂತರನು ಕೂಡ ಅಂದ್ರೆ ಡಿಸ್ಕೌಂಟ್ ಇರೋದಿಲ್ಲ.
ಒಂಬತ್ತು ನಾಲ್ನೂರ ನಲ್ವತ್ತು ಯಾರು ಕೊಡೋದ ರೇಟು ಹಾಗೆ.
ಹಸಿರು ತಲೆಯಲ್ಲಿ
ಯಾವುದದು?
ಹಾಂ, ನಿಮ್ಗೆ ಯಾವ್ದು ಇಷ್ಟ ನೋಡಿ. ಇದು ನೋಡಿ, ಪ್ಯಾರೋಟ್ ಕಲರ್ ಆಗ್ಬೋದಾ? ಪ್ಯಾರೋಟ್ ಗಿಳಿ ಪಚ್ಚ
ಹ್ಞೂ
ಬಾರ್ಡ್ರು.
ಬೇಡ.
ಹ್ಞೂ, ಡಬಲ್ ಬಾರ್ಡ್ರು.
ಹ್ಞೂ, ಇದು.
ಇದು ನೋಡಿ, ಸಿಂಗಲ್ ಬಾರ್ಡ್ರು, ಅಬ್ಬಲಿಗೆ ಕಲರ್. ಇದು ಹೇಗೆ ಉಂಟು ನೋಡಿ, ಅಬ್ಬಲಿಗೆ ಕಲರ್ ಇದು ನೋಡಿ.
ಹ್ಞೂ.
ಸ್ವಲ್ಪ ಖಾಲಿ.
ಖಾಲಿ. ಹಾಂ, ಕಡೆ ರೆಸ್ಟೋರೆಂಟ್ ಅದು.
ಇದು ಸೆವೆನ್ ಫಿಫ್ಟಿ.
ಹಾಂ, ಅದು ಕೊಡಿ ನೋಡುವ. ಯಾವ ರೇಂಜ್ ಇದು?
ಅದೇ ಅದೇ ಅಲ್ವಾ, ಐನೂರ ಎಂಬತ್ತು. ಇದು ನೋಡಿ, ಮ್ಯಾಂಗೋ ಮ್ಯಾಂಗೋ.
ಸೀರೆನೂ ಅಷ್ಟೇನೆ ತುಂಬಾ ಕಡಿಮೆ ಬೆಲೆಯಿಂದ ಎಷ್ಟು ರೇಟಿನ ಸೀರೆ ಕೂಡ ಇಲ್ಲಿ ಸಿಗ್ತದೆ. ಅವ್ರು ಹೇಳ್ತಾ ಇದ್ರು, ಓನರ್ ಕೂಡ ಇದ್ರು, ತುಂಬಾ ಚಂದ ಟ್ರೀಟ್ ಮಾಡ್ತಾರೆ, ತುಂಬಾ ಚಂದ welcome ಮಾಡ್ತಾರೆ. ತುಂಬಾ ಖುಷಿ ಅಂತ ಅನ್ಸ್ತು ಅವತಾರ ಸಿಲ್ಕ್ಗೆ ಹೋಗ್ಬಿಟ್ಟು ಶಾಪಿಂಗ್ ಮಾಡಿ. ನಮ್ದು ಶಾಪಿಂಗ್ ಎಲ್ಲ ಆಯ್ತು, ಇವಾಗ ಬಿಲ್ಲಿಂಗ್ ಕಡೆ ಹೋಗ್ತಾ ಇದೀವಿ.
ಅವತಾರ ಸಿಲ್ಕ್ಸ್ ಅಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂನು ಬಟ್ಟೆಗಳು ಸಿಗ್ತವೆ. ಹಾಗೆ ನೀವೇನಾದ್ರೂ ಮದ್ವೆಗೆ ಅಂದ್ರೆ ಗಿಫ್ಟ್ ಆಗಿ ಕೊಡೋದಕ್ಕೆ ಸೀರೆ ಎಲ್ಲ ಕೊಡ್ಬೇಕಂತಂದ್ರೆ ಖಂಡಿತ ವಿಸಿಟ್ ಮಾಡಿ. ನಮ್ಗೆ ಅಂದ್ರೆ ಒಂದು ಒಳ್ಳೆ ಬೆಲೆಗೆನೆ ಸಿಗತ್ತೆ, ರೀಸನಬಲ್ ಅಂತ ನನಗನ್ನಿಸ್ತು, ಹಾಗಾಗಿ ಹೇಳ್ತಾ ಇರುವಂತದ್ದು. ಖಂಡಿತ ಪ್ರಮೋಷನ್ ಅಲ್ಲ, ನಾನ್ ಹೋಗಿದ್ದೆ, ನನ್ಗೆ ಇಷ್ಟ ಆಗಿತ್ತು, ಹಾಗಾಗಿ ನನ್ ಒಂದು ವಿಡಿಯೋ ಮಾಡ್ಕೊಂಡ್ ಬಂದಿರುವಂತದ್ದು. ಪಾಪು ಮತ್ತೇನು ಬೇಕು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ, ಹಾಗೆ ನಾನು ಆ ಬೇಕರಿಗೆ ಹೋದೆ, ಅಲ್ಲಿ ಇರ್ಲಿಲ್ಲ. ಅಲ್ಲಿಂದ ನಾವು ಕೆಳಗಡೆ ಬಂದ್ವಿ, ಗಾಡಿನ ಕೆಳಗಡೆ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗಿದ್ವಿ. ಹಾಗೆ ಅಯ್ಯಂಗಾರ್ ಬೇಕ್ರಿ ಬಂದ್ವಿ. ಅಯ್ಯಂಗಾರ್ ಬೇಕ್ರಿನಲ್ಲಿ ಪಾಪುಗೆ ಸ್ನಾಕ್ಸ್ ಎಲ್ಲ ತಗೊಂಡ್ರು ಅಕ್ಕ. ಅಯ್ಯಂಗಾರ್ ಬೇಕ್ರಿನ ಇವಾಗ ಕೇಕ್ ಬೇಕ್ ಮಾಡ್ಬಿಟ್ಟಿದ್ದಾರೆ, <laughs> ಹೆಸರೇ ಚೇಂಜ್ ಮಾಡ್ಬಿಟ್ಟಿದ್ದಾರೆ ಇವಾಗ. ನಮ್ಮನೆಯವರ ಫ್ರೆಂಡ್ ಅಂಗಡಿ ಇದು, ತರಕಾರಿ ಅಂಗಡಿ. ಯಾವಾಗ್ಲೂ ನಮ್ಮನೆಯವ್ರು ಇಲ್ಲೇ ಹೋಗೋದು. ಅಯ್ಯಂಗಾರ್ ಬೇಕ್ರಿ ಪಕ್ಕದಲ್ಲೇನೆ ಇದೆ ಈ ತರಕಾರಿ ಅಂಗಡಿ ಬಂದ್ಬಿಟ್ಟು.
ಅದ್ ನೀವು ಅದನ್ನ ಕೇಳ್ತಿದ್ರಲ್ಲ, ತಕೊಂಡಿಲ್ವಾ?
ಹಾಂ ಹಾಂ
ಶಾಪಿಂಗ್ ಆಯ್ತು, ಶಾಪಿಂಗ್ ಫುಲ್ ಜೋರು. ಶಾಪಿಂಗ್ ಆಗಿ ಮಳೆ ಬರೋಕ್ಕಾಗದೆ ಬಂತು ಮಳೆ.
ಬಂತು ಮಳೆಯಲ್ಲಿ.
ಹೀಗೆ ಮಳೆ ಚಿಕ್ಕಕ್ಕ ಬಿದ್ರು.
ಬಂತು ಬಂತು ಮಳಿ ಬಂತು ಚಿಕ್ಕ
ಚಿಕ್ಕಮ್ಮ ಮಗ ಶಾಪಿಂಗ್. ಅಕ್ಕ ಅವತಾರ ಸಿಲ್ಕ್ಸ್ ಹೋಗಿ ಬಂದು ಕುತ್ಕೊಂಡಿದ್ದೀನಿ. ನಮ್ಮನೆಯವರು ಗ್ಯಾಸ್ ಸಿಲಿಂಡರ್ ಹತ್ಕೊಂಡು ಕುತ್ಕೊಂಡಿದ್ದಾರೆ. ಅವತಾರ ಸಿಲ್ಕ್ಸು ಹೊನ್ನಾವರದಲ್ಲಿ ಅವರದ್ದು ಮೂರನೇ ಬ್ರ್ಯಾಂಚು. ಮೊದಲನೇ ಬ್ರ್ಯಾಂಚ್ ಬಂದು ಕಾರವಾರದಲ್ಲಿದೆ, ಎರಡನೇದು ಕುಮಟಾದಲ್ಲಿದೆ, ಮೂರನೇದು ಹೊನ್ನಾವರದಲ್ಲಿ ಇರುವಂಥದ್ದು. ತುಂಬಾ ದಿನ ಆಗಿತ್ತು, ಓಪನಿಂಗ್ ಆಗಿ ಒಂದ್ ತಿಂಗಳ ಆಗಿತ್ತು ಅಂತ ಅನ್ಕೊಂಡಿದೀನಿ. ನಾನು ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ ಒಮ್ಮೆ ಹೋಗುವಾರಿ ಅಂತ. ಮಾರ್ತೋಂಬ ಮಾಲಲ್ಲಿ ಇರುವಂಥದ್ದು. ನೀವು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಕೇಳಬಹುದು ಮತ್ತೆ ಎಲ್ಲಿ ಬರ್ತದೆ ವಿದ್ಯಾ ಅಂತ. ಈಗಾಗಲೇ ನಾನು ಡೀಟೇಲ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇನ್ನ ಒಂದೇನಂತಂದ್ರೆ ಬಟ್ಟೆ ಬಗ್ಗೆ ಮಾತ್ರ ಮಾತೇ ಇಲ್ಲ. ದುಡ್ಡು ಕೊಟ್ಟಿದ್ದಕ್ಕೂ ಅಂದ್ರೆ ವರ್ತ್ ಇದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ ಸ್ನೇಹಿತರೆ, ಸಖತ್ತಾಗಿದೆ. ನನ್ಗಂತೂ ತುಂಬಾ ಲೈಕ್ ಆಯ್ತು ಅಷ್ಟು ಬಟ್ಟೆನು. ನಾನು ಏನೆಲ್ಲ ಖರೀದಿ ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಬಟ್ಟೆನ, ಈ ವ್ಲಾಗಲ್ಲಿ ಬೇಡ. ಇನ್ನೇನಂದ್ರೆ ಏನಾದರೂ ಹೇಳಲಿಕ್ಕಿತ್ತಾರೆ? ಖುಷಿ ಆಯ್ತಾ?
ಹ್ಞೂ, ರೇಟು ಕಡಿಮೆ ಅಲ್ಲ.
ನಮ್ಮನೆಯವರು ಹಾ ನಮ್ಮನೆಯವ್ರು ಎಲ್ಲಿ ಹೋದ್ರೂ ಅರ್ಜೆಂಟ್ ಮಾಡ್ತಾ ಇದ್ರು, ಬೇಗ ಬೇಗ ಖರೀದಿ ಮಾಡು ಅಂತ. ಇವತ್ತು ನೋಡ್ತಾ ನಿಂತಿದ್ರು ಬಟ್ಟೆ ಎಲ್ಲಾನು. ರೇಟ್ ಕಡಿಮೆ ಇದೆ ಅಂದ್ರೆ ತಗೊಳ್ಬೋದು. ಒಂದು ಮಿಡಲ್ ಕ್ಲಾಸ್ ಪೀಪಲ್ ಪೀಪಲ್ ಕೂಡ ಹೋಗಿ ಬಟ್ಟೆ ಖರೀದಿ ಮಾಡ್ಬೋದು ಅಂತ ಶೋರೂಮು ಹೋಗೋದಕ್ಕೆಲ್ಲ ತುಂಬಾ ಜನ ಹಿಂದೆ ಮುಂದೆ ನೋಡ್ತಾರೆ. ಅಂದ್ರೆ ನಮ್ಗೆ ಇಷ್ಟ ಆಗೋ ನನ್ನ
ಒಂದೈದು
ಹ್ಞೂ,
ನನ್ನ ಮಗನ ಎಂಟ್ರಿ.
ಛತ್ರಿ.
ನಿಧಾನ ಕಂದ, ನಿಧಾನ. ಹಾ, ಅಂದ್ರೆ ನಾವು ಖರೀದಿ ಮಾಡ್ಬೋದಾ ಅನ್ನೋಗೋಸ್ಕರ ವಿಚಾರ ಮಾಡಿ. ಯಾರು ಕೊಟ್ರು ಮಗನೇ ಅದು?
ಹ್ಞೂ, ಕರೆಂಟು.
ಮಮ್ಮಿ
ಪಾಪುಗೆ ಸ್ನ್ಯಾಕ್ಸ್ ಎಲ್ಲ ಕೊಡ್ಸಿದ್ವಿ. ಪಾಪುಗೆ ಆನ್ಲೈನ್ ಅಲ್ಲಿ ನಾನೇನು ಹಾ
ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ಅದು
ಹಾ ಏನೋ ಒಂದು ಆರ್ಡರ್ ಹಾಕಿದ್ನಿ, ಹಾಗಾಗಿ ಮತ್ತೆ ಬಟ್ಟೆ ಎಲ್ಲ ಕೊಡ್ಸೋದಕ್ಕೆ ಹೋಗ್ಲಿಲ್ಲ. ಅದು ಬಂದಾಗ ನಾನು ವಿಡಿಯೋನಲ್ಲಿ ಹೇಳ್ತೀನಿ ಅಲ್ವಾ ಮಗ್ನೆ?
ಇಲ್ಲ ಹೇಳಿದ್ರೆ ನಿನಗೆ
ಹ್ಮ್ ಹಾ, ಆಮೇಲೆ ಸಿಗ್ತೀನಿ, ಇವಾಗ ಮಾತಾಡೋದಕ್ಕೆ ಬಿಡೋದಿಲ್ಲ ನನ್ನ ಮಗ.
ಹಾ, ಮಾತಾಡು ಮಾತಾಡು ಮಾತಾಡು.
ಹಾ, ಬರ್ತಾ ಅಯ್ಯಂಗಾರ್ ಬೇಕ್ರಿ ಹೋಗ್ಬಿಟ್ಟು ಕಜ್ಜಾಯ ತಗೊಂಡ್ ಬಂದಿದ್ದೀನಿ.
ನಿಂಗೆ ಬಿಸಿ ಅದೇ ಕೆಲಸ.
ನನ್ಗೆ ತುಂಬಾ ಇಷ್ಟ, ನಮ್ಮ ಮನೆಯವರಿಗೂ ಕೂಡ. ಓಪನ್ ಮಾಡು ತಿನ್ಬೇಕು ಅಂತ ಹೇಳ್ತಾ ಇದ್ದಾರೆ ನಮ್ಮ ಮನೆಯವರು.
ನಿನ್ ಗಾರ್ಡರು ಮನೆಯವರು ಅಂತ ಅಯ್ಯ.
ಗಂಡ ಅವರು, ಮನೆಯವರಲ್ಲ.
ಹಾ ಹಾ ಸರಿ ಮಗ್ನೆ, ಇವಾಗ ಇದನ್ನ ತಿಂದು ಸಿಗ್ತೀನಿ ಸ್ನೇಹಿತರೆ.
ರಾತ್ರಿ ನಾನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ತಾ ಕೂತಿದ್ದೆ. ತುಂಬಾ ದಿನ ಆಗಿತ್ತು ಧಾರಾವಾಹಿ ನೋಡ್ದೇನೆ. ಈಗ ಒಂದ್ ಧಾರಾವಾಹಿ ನೋಡಿದ್ದೆ, ಆಮೇಲೆ ಕರೆಂಟೇ ಹೊರಟೋಯ್ತು.
ರಾತ್ರಿ ಹತ್ತು ಮುಕ್ಕಾಲು ಊಟ ಮುಗಿಸ್ಕೊಂಡು ಕುತ್ಕೊಂಡಿದ್ದೀನಿ. ಇವಾಗ ತಾನೇ ಊಟ ಆಯಿತು. ಊಟ ಆಗಿ ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ. ನಮ್ಮ ಕಡೆ ಅಂತೂ ತುಂಬಾನೇ ಜೋರು ಗಾಳಿ ಮಳೆ, ಸಿಕ್ಕಾಪಟ್ಟೆ ಗಾಳಿ ಮಳೆ. ಎಷ್ಟು ರಭಸದಲ್ಲಿ ಗಾಳಿ ಬರ್ತದೆ ಅಂತಂದ್ರೆ ಹೊರಗಡೆ ಏನಾದ್ರೂ ಓಡಾಡ್ತಿದ್ರೆ ಆ ಗಾಳಿಗೆ ನಾವು ಗಟ್ಟಿಯಾಗಿ ನಿಂತ್ಕೊಳ್ಳೋದಕ್ಕಾಗತ್ತೋ ಇಲ್ವೋ ಆ ಥರ ಗಾಳಿ. ಮನೆ ಒಳಗಡೆ ಇದ್ರೂ ಅಷ್ಟು ಭಯ ಆಗ್ತದೆ. ಈ ಶೀಟೆಲ್ಲ ಹಾಕ್ಬಿಟ್ಟು ಮನೆ ಕಟ್ಕೊಳ್ತಾರಲ್ವಾ, ಈ ಗಾಳಿ ರಭಸಕ್ಕೆ ಆ ಶೀಟೆಲ್ಲ ಹಾರಿಸ್ಕೊಂಡು ಹೋಗ್ಬೋದು, ಅಷ್ಟು ಜೋರ್ ಗಾಳಿ ಮಳೆ. ನಮ್ಗೆ ಇವತ್ತು ನಿನ್ನೆಯಿಂದ ಕರೆಂಟ್ ಇರ್ಲಿಲ್ಲ ನಮ್ಗೆ. ಮಧ್ಯಾಹ್ನ ಮಧ್ಯಾಹ್ನ ಅಲ್ಲ ಸಂಜೆ ಬಂದಿತ್ತು. ಇವಾಗ ಒಂದ್ ಗಾಳಿ ಮಳೆ ಬಂದು ಕರೆಂಟೇ ಇಲ್ಲದೆ ಇದ್ದ ಹಾಗಾಗಿದೆ. ಒಂದ್ ಕಡೆ ಸ್ಕೂಲಿಗೆಲ್ಲ ರಜಾ ಕೊಡ್ತಾರೆ. ನನ್ ಮಗ ಅಂತೂ ಇಡೀ ದಿನ ಮನೆಯಲ್ಲೇ ಇರೋದ್ರಿಂದ ನನ್ ವಿಡಿಯೋ ಮಾಡೋದಕ್ಕೂ ಬಿಡೋದಿಲ್ಲ. ಒಂದೆರಡು ವಿಡಿಯೋ ಕೆಲಸಗಳಿತ್ತು ನನ್ಗೆ, ವಿಡಿಯೋ ಶೂಟ್ ಮಾಡ್ಲಿಕ್ಕಿತ್ತು, ಆ ಕೆಲಸ ಕೂಡ ಆಗಿಲ್ಲ. ನೋಡ್ಬೇಕು ಯಾವಾಗ ವಿಡಿಯೋ ಶೂಟ್ ಮಾಡೋದು ಅಂತ. ಇತ್ತೀಚೆಗೆ ಸ್ವಲ್ಪ ದಿನ ಟೆನ್ಷನ್ ಅಲ್ಲಿ ಹೋಯ್ತು, ಈ ಮಳೆಯಿಂದ ಯಾವ ಕೆಲ್ಸನೂ ಆಗ್ತಾ ಇಲ್ಲ. ಇನ್ನ ಒಂದೇನಂತಂದ್ರೆ ಇವತ್ತು ಬ್ಲಾಗ್ ಹೋಗ್ತಾ ಇದ್ದ ಹಾಗ್ಲೇ ತುಂಬಾ ಜನ ನನ್ಗೆ ಹೇಳ್ತಾ ಇದ್ರು, ವಿದ್ಯಾ ಅವರೇ ನಾನು ತುಂಬಾ ಮಿಸ್ ಮಾಡ್ಕೊಂಡೆ ನಿಮ್ಮನ್ನ, ನಿಮ್ಗೇನ್ ಹುಷಾರಿಲ್ವೇನೋ ಅಂತ ಅನ್ಕೊಂಡಿದ್ದೆ, ಏನಾಯ್ತು ಅಂತ ಗೊತ್ತಾಗಿಲ್ಲ ಅಂತೆಲ್ಲ ತುಂಬಾ ಜನ ನನ್ಗೆ ಮೆಸೇಜ್ ಹಾಕಿದ್ರು. ನಿಮ್ಮೆಲ್ಲರ ಮೆಸೇಜ್ ನೋಡಿ ನನ್ಗೆ ಏನೋ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ಯಾಕೆ ಅಂತ ನೀವು ಕೇಳೋದಾದ್ರೆ, ಒಬ್ರನ್ನ ಒಂದು ಚಂದ ರೀತಿನಲ್ಲಿ ಮಾತಾಡೋದಕ್ಕೆ ರಕ್ತ ಸಂಬಂಧಗಳೇ ನಮ್ಮನ್ನ ಅಂದ್ರೆ ಕಾರಣ ಹುಡುಕ್ತದೆ, ಯಾಕೆ ಮಾತಾಡ್ಬೇಕು ಈ ತರ ಎಲ್ಲಾನು. ಅಂಥದ್ರಲ್ಲಿ ನನ್ ಒಂದು ವಿಡಿಯೋ ನೋಡ್ಬಿಟ್ಟು ನೀವು ನನ್ಗೆ ಸಾಕಷ್ಟು ಸಪೋರ್ಟ್ ಮಾಡ್ತೀರಿ ಅಲ್ವಾ, thank you so much ಸ್ನೇಹಿತರೆ. ಈ ನಿಮ್ಮೆಲ್ಲರ ಪ್ರೀತಿಗೆ ಖಂಡಿತ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾವತ್ತೂ ಕೂಡ ನಾನು ಅನ್ಕೊಳ್ಳೋದು ಇಷ್ಟೇನೆ, ಜೀವನದಲ್ಲಿ ಯಾವತ್ತು ನಾನು ಅನ್ಕೊಳ್ಳೋದು ಏನು ಅಂತಂದ್ರೆ, ಮನುಷ್ಯ ಎಷ್ಟು ದಿನ ಬದುಕ್ತಾನೆ ಅಂತ ಗೊತ್ತಿರೋದಿಲ್ಲ. ಇದ್ದಷ್ಟು ದಿನ ಚಂದ ರೀತಿನಲ್ಲಿ ಒಂದು ಒಳ್ಳೆ ರೀತಿನಲ್ಲಿ ಬದುಕನ್ನ ಸಾಗಿಸ್ಬಿಟ್ಟು ಹೋಗ್ಬೇಕು, ಇಷ್ಟೇನೆ. ಎಲ್ಲೋ ಒಂದ್ ಕಡೆ ನನ್ಗೆ ಆನ್ ಸ್ಕ್ರೀನ್ ನಿಮ್ಮೆಲ್ಲರ ಕಾಮೆಂಟ್ ನೋಡಿದಾಗ ನನ್ಗೆ ಅನ್ಸೋದು ಇಷ್ಟೇನೆ, ಇವೆಲ್ಲ ಬೆಲೆ ಕಟ್ಟೋದಕ್ಕೆ ಸಾಧ್ಯವಾಗದೇ ಇರುವಂತದ್ದು ಅಂತ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲಾನು. ನನ್ಗೆ ಒಬ್ರು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಅವರು ಸಬ್ಸ್ಕ್ರೈಬರೇನೆ. ಅವ್ರ ಅಮ್ಮ ಇವತ್ತು ಫೋನಲ್ಲಿ ನನ್ನ ಹತ್ರ ಮಾತಾಡ್ತಾ ಇದ್ರು. ಏಜ್ ಆಗಿದೆ ಅವ್ರಿಗೆ. ಅಂದ್ರೆ ಅವರೆಲ್ಲ ತೋರ್ಸೋ ಪ್ರೀತಿ ನೋಡಿದ್ರೆ ನಿಜಕ್ಕೂ ಸ್ನೇಹಿತರೆ ಏನೋ ಒಂಥರ ಖುಷಿ ಅಂತ ಅನಿಸ್ತದೆ. ಅಂದ್ರೆ ನಮ್ಗೆ ಒಳ್ಳೇದನ್ನ ಹಾರೈಸೋದಕ್ಕೆ, ಒಳ್ಳೆ ಒಳ್ಳೇದನ್ನ ಬಯಸೋದಕ್ಕೆ ಎಷ್ಟು ಜನ ಇರ್ತಾರಲ್ವಾ ಅಂತ ನನ್ಗೆ ಇವತ್ತು ನಿಜಕ್ಕೂ ಖುಷಿ ಅಂತ ಅನಿಸ್ತಾ ಇತ್ತು. ಅವತಾರ ಸಿಲ್ಕ್ಸ್ ಇಂದ ನಾನು ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ನೆಕ್ಸ್ಟ್ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಆವಾಗ್ಲೇ ಪಾಪು ಬೇರೆ ಇದ್ದ, ಅವ್ನ್ ಬಂದ ಅಂತ ನಾನು ಮಧ್ಯಕ್ಕೆ ವಿಡಿಯೋ ಸ್ಟಾಪ್ ಮಾಡಿದೆ. ನಂತರ ನನಗೂ ಕೂಡ ಒಂದು ಒಂದು ಫೋನ್ ಕಾಲ್ ಎಲ್ಲ ಬರ್ತಾ ಇತ್ತು. ಹಾಗೆ ಸಂಜೆ ಹೋಯ್ತು ಇವತ್ತಿನ ದಿನ. ಇನ್ ಮುಂದೆ ಪ್ರತಿದಿನ ವಿಡಿಯೋ ಹಾಕೋದಕ್ಕೆ ಖಂಡಿತ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.